ಇದೊಂದು ತಂದೆ ಮಕ್ಕಳ ಮನಮಿಡಿಯುವ ಕತೆ. ಅಲ್ಲ ಕಣೆ, ನೀನು ಈ ಸಲಾನು ಹೆಣ್ಣು ಮಗುವನ್ನೇ ಹಡದೆ ಅಲ್ವಾ? ಎಲ್ಲ ನನ್ನ ಕರ್ಮ, ನಿನ್ನ ಕಟ್ಟಿಕೊಂಡೇ ನೋಡು, ಇದೆಲ್ಲ ಅನುಭವಿಸಬೇಕಾದ್ದೆ ಎಂದು ಪ್ರಭಾಕರ್ ತನ್ನ ಪತ್ನಿ ವಿಮಲಾಗೆ ದರಿದ್ರದವಳು, ಅದು ಇದು ಎಂದು ಬಾಯಿಗೆ ಬಂದಂತೆ ಬೈದ. ಅವನು ಯಾವಾಗಲೂ ಹೀಗೆಯೇ, ಮೊಸರಿನಲ್ಲಿಯೂ ಕಲ್ಲು ಹುಡುಕುವ ಮನುಜರಂತೆ. ವಿಮಲಾ ಅದೆಷ್ಟೇ ಅಚ್ಚುಕಟ್ಟಾಗಿ ತನ್ನ ಕರ್ತವ್ಯಗಳನ್ನು ನಿರ್ವಹಿಸಿಕೊಂಡು ಹೋದರೂ ಏನಾದರೊಂದು ತಪ್ಪು ಕಂಡು ಹಿಡಿದು ಆಕೆಯನ್ನು ಹಿಗ್ಗಾಮುಗ್ಗಾ ಬೈದು ಆಕೆಯ ಮನ ನೋಯಿಸುತ್ತಿದ್ದ. ಮೊದಮೊದಲು ಬಹಳ ನೊಂದುಕೊಂಡು ಅಳುತ್ತಿದ್ದ ವಿಮಲಾಗೆ ಕ್ರಮೇಣ ಅವನ ಚುಚ್ಚುಮಾತುಗಳು ಅಭ್ಯಾಸವಾಗಿ ಬಂಡೆಕಲ್ಲಿನಂತೆ ಗಟ್ಟಿಯಾಗಿತ್ತು ಅವಳ ಮನಸ್ಸು. ಅಪ್ಪ ಅಮ್ಮನೇ ನೋಡಿ ಮಾಡಿಸಿದ ಮದುವೆ ಪ್ರಭಾಕರ್ ಮತ್ತು ವಿಮಲಾರದ್ದು. ಮದುವೆಯಾದ ಹೊಸದರಲ್ಲಿ ಚೆನ್ನಾಗಿದ್ದ ದಂಪತಿಗಳು ಮೊದಲನೆಯ ಮಗು ಹೆಣ್ಣಾದೊಡನೆ ಪ್ರಭಾಕರ್ಗೆ ವಿಮಲಾ ಮೇಲೆ ಅಸಮಾಧಾನ ಬೇರೂರಿ ಆಕೆಗೆ ಬಾಯಿಗೆ ಬಂದಂತೆ ಬೈಯುವುದೇ ರೂಢಿಯಾಗಿತ್ತು. ಎರಡನೆಯ ಮಗುವು ಹೆಣ್ಣು ಎಂದು ಸಿಡಿಮಿಡಿಗೊಂಡು ಮನೆ ಮನಗಳನ್ನು ಬೆಳಗಿ ಪರಿಶುದ್ಧ ಪತಿವ್ರತೆಯಾಗಿರುವ ವಿಮಲಾಗೆ ದರಿದ್ರದವಳು ಎಂದು ಬೈಯುವಷ್ಟು ಸಿಟ್ಟೋ ಅಥವಾ ಹೆಣ್ಣೆಂದರೆ ಅದೇನೋ ತಾತ್ಸಾರ ಮನೋಭಾವವೋ ಅವನನ್ನು ಅತಿಯಾದ ಕೋಪಕ್ಕೆ ತುತ್ತಾಗುವಂತೆ ಮಾಡಿತ್ತು. ಇದರಿಂದ ವಿಮಲಾ ನೊಂದರೂ ಅವಳ ಕಣ್ಣಲ್ಲಿ ಕಣ್ಣೀರ ಹನಿಗಳು ಜಾರಲಿಲ್ಲ. ಕಾರಣ, ಚುಚ್ಚು ಮಾತುಗಳನ್ನು ಕೇಳಿ ಕೇಳಿ ಆಕೆಯ ಮನ ಕಲ್ಲಿನಂತಾಗಿತ್ತು. ಏನೇ ಆಗಲಿ ಒಬ್ಬ ವಂಶೋದ್ಧಾರಕ ಬೇಕು ಎನ್ನುವುದು ಪ್ರಭಾಕರ್ನ ಆಸೆ. ಅಂತೆಯೇ ಗಂಡು ಮಗು ಬೇಕು ಎಂಬ ಪ್ರಯತ್ನ ಸಫಲವಾಯಿತು. ಪತಿವ್ರತೆಯಾದ ವಿಮಲ ಗಂಡನ ಇಚ್ಛೆಯಂತೆ ಮೂರನೆಯ ಗಂಡು ಮಗುವನ್ನು ಹೆತ್ತು ಬಾರದ ಲೋಕಕ್ಕೆ ತೆರಳಿದಳು. ಈಗ ಪ್ರಭಾಕರ್ಗೆ ಮಗ ಹುಟ್ಟಿದ ಎಂದು ಸಂಭ್ರಮ ಪಡಬೇಕೋ ಅಥವಾ ಪತ್ನಿಯನ್ನು ಕಳೆದುಕೊಂಡು ದುಃಖಿಸಬೇಕೋ ಎಂಬ ದ್ವಂದ್ವ ಪರಿಸ್ಥಿತಿ ಎದುರಾಯಿತು. ಸಣ್ಣ ವಯಸ್ಸಿನಿಂದಲೇ ಅಪಘಾತವೊಂದರಲ್ಲಿ ತಂದೆ ತಾಯಿಯರನ್ನು ಕಳೆದುಕೊಂಡ ಪ್ರಭಾಕರ್ಗೆ ಮೂರು ಮಕ್ಕಳ ಹೊಣೆಗಾರಿಕೆಯು ಆತನ ಹೆಗಲಿಗೆ ಬಿದ್ದಿತ್ತು. ಒಂದೆರಡು ವರ್ಷ ಅಂತರದಲ್ಲಿ ಬೆಳೆದ ಮಕ್ಕಳಾದ ಕಾರಣ ಸಣ್ಣ ತಮ್ಮ ಜನಿಸುವಾಗ ಮೊದಲ ಮಗಳಿಗೆ ಅದಾಗಲೇ 6 ವರ್ಷ ವಯಸ್ಸಾಗಿತ್ತು. 6 ವರ್ಷ ವಯಸ್ಸಿನ ಬಾಲೆಯ ಬುದ್ಧಿಯು ಪ್ರಬುದ್ಧತೆಯಿಂದ ಕೂಡಿತ್ತು. ಸಣ್ಣ ವಯಸ್ಸಿನಿಂದಲೇ ಅಮ್ಮನನ್ನು ಕಳೆದುಕೊಂಡ ಇಬ್ಬರು ಹೆಣ್ಣು ಮಕ್ಕಳು ಮನೆ ಕೆಲಸಗಳಲ್ಲಿ ಅಪ್ಪನಿಗೆ ನೆರವಾದರು. ಆದರೆ ಅಪ್ಪ ಮಾತ್ರ ಹೆಣ್ಣು ಮಕ್ಕಳಿಗೆ ಕೊಡಬೇಕಾದ ಪ್ರೀತಿ ಕೊಡುತ್ತಿರಲಿಲ್ಲ. ಬದಲಾಗಿ ನೀವು ಹೆಣ್ಣು ಮಕ್ಕಳು ಎಂದು ತಾತ್ಸಾರ ಮನೋಭಾವದಿಂದ ಅವರನ್ನು ಮೂದಲಿಸಿ ಅವರ ಮನ ನೋಯಿಸುತ್ತಿದ್ದರು. ಹಾಗೂ ಒಬ್ಬನೇ ಒಬ್ಬ ಮಗನನ್ನು ಗಂಡು ಮಗು ಎಂದು ಬಹಳ ಮುದ್ದಿನಿಂದ ಸಾಕಿ ಬೆಳೆಸಿದ್ದರು. ಮಗ ಏನೇ ಕೇಳಿದರೂ ಅಪ್ಪ ಇಲ್ಲ ಅನ್ನುತ್ತಿರಲಿಲ್ಲ.
ಅವನಿಗೆ ಯಾವುದೇ ರೀತಿಯ ಕೊರತೆ ಬಾರದಂತೆ ಮುದ್ದಿನಿಂದ ಬೆಳೆಸಿದ್ದರು ಪ್ರಭಾಕರ್. ದಿನ ಕಳೆಯುತ್ತಿದ್ದಂತೆಯೇ ಮಕ್ಕಳೆಲ್ಲ ಬೆಳೆದು ದೊಡ್ಡವರಾಗತೊಡಗಿದರು. ಶ್ರಾವ್ಯ ಹಾಗೂ ನವ್ಯ ಬಾಲ್ಯದಿಂದಲೇ ಮನೆ ಕೆಲಸಗಳನ್ನು ಮಾಡಿಕೊಂಡು ದೈವಭಕ್ತಿಯನ್ನು ಇರಿಸಿಕೊಂಡು ಉತ್ತಮ ನೀತಿಕಥೆಗಳನ್ನು ಓದಿಕೊಂಡು ಸಂಸ್ಕಾರಯುತ ಹೆಣ್ಣು ಮಕ್ಕಳಾಗಿ ಬೆಳೆದರು. ಮಗ ಶರತ್ಗೆ ಮಾತ್ರ ದೈವಭಕ್ತಿಯೂ ಇರಲಿಲ್ಲ, ಉತ್ತಮ ಸಂಸ್ಕಾರವೂ ಇರಲಿಲ್ಲ. ಪೋಲಿ ಹುಡುಗನಂತೆ ಬೆಳೆಯತೊಡಗಿದನು. ಹೆಣ್ಣು ಎಂದು ತಾತ್ಸಾರ ಮನೋಭಾವದ ಪ್ರಭಾಕರ್ ಶ್ರಾವ್ಯ ಹಾಗೂ ನವ್ಯಾರನ್ನು ಬಂದವರರಿಗೆ ದಾರೆ ಎರೆದುಕೊಟ್ಟು ಕೈ ತೊಳೆದಿದ್ದ. ಇತ್ತ ಶರತ್ ಉದ್ಯೋಗ ಅರಸಲೆಂದು ಮನೆ ಬಿಟ್ಟು ಪೇಟೆಯ ಕಡೆಗೆ ಹೆಜ್ಜೆ ಹಾಕಿದ. ಪೇಟೆಯಲ್ಲಿ ಸಣ್ಣ ಕಂಪನಿಯೊಂದರಲ್ಲಿ ಕೆಲಸಕ್ಕೆ ಸೇರಿಕೊಂಡ ಶರತ್ಗೆ ಅವನದೇ ಸ್ವಂತ ವ್ಯವಹಾರವೂ ಇತ್ತು. ಸ್ವಲ್ಪ ಸಮಯ ಕಂಪನಿಯ ಕೆಲಸ ಹಾಗೂ ಸ್ವಲ್ಪ ಸಮಯ ಸ್ವಂತ ವ್ಯವಹಾರದ ಕೆಲಸವೆಂದು ತಲ್ಲೀನನಾಗುತ್ತಿದ್ದ. ಆದರೆ ಬೇಗ ದುಡ್ಡು ಮಾಡಬೇಕೆಂಬ ವ್ಯಾಮೋಹದಿಂದ ಯಾರೋ ಹೇಳಿದ ಮಾತುಗಳನ್ನು ಕೇಳಿಕೊಂಡು ಅಡ್ಡದಾರಿ ಹಿಡಿದು ಬಿಟ್ಟ. ಈಗ ಯಾರೂ ಇಲ್ಲದೆ ಬಿಕೋ ಎನ್ನುತ್ತಿತ್ತು ಪ್ರಭಾಕರ್ ಮನೆ. ಈಗ ಪ್ರಭಾಕರ್ಗೂ ವಯಸ್ಸಾಯಿತು. ಅದೇನೋ ಮನೆ ಕೆಲಸ ಮಾಡುತ್ತಿರುವಾಗ ಒಂದೇ ಸಮನೆ ಬಿದ್ದು ಬಿಟ್ಟ. ಸ್ವಲ್ಪ ಸಮಯ ಪ್ರಜ್ಞಾಹೀನ ಸ್ಥಿತಿಗೆ ಹೋಗಿಬಿಟ್ಟಿದ್ದ ಪ್ರಭಾಕರ್. ಬೆಳಬೆಳಗ್ಗೆ ಪ್ರಭಾಕರ್ ಮನೆಗೆ ಹಾಲು ಹಾಕಲೆಂದು ಬರುವ ಹುಡುಗನಿಗೆ ಅವನು ಪ್ರಜ್ಞೆ ತಪ್ಪಿ ಬಿದ್ದಿರುವುದನ್ನು ಕಂಡು ಶರತ್ಗೆ ಫೋನಾಯಿಸಿದ. ಆದರೆ ಪ್ರೀತಿಯ ಮಗ ಶರತ್ ಕೆಲಸದ ಒತ್ತಡವಿದೆ, ಬರಲಾಗದು ಎಂದು ಹೇಳಿ ಕಳಚಿಕೊಂಡಿದ್ದ. ಶ್ರಾವ್ಯ ಹಾಗೂ ನವ್ಯಾಗೆ ವಿಷಯ ತಿಳಿಸಿದಾಗ ಅವರು ಬೇಗನೆ ಬಂದು ಅಪ್ಪನನ್ನು ಆಸ್ಪತ್ರೆಗೆ ಕರೆತಂದು ಸೂಕ್ತ ಚಿಕಿತ್ಸೆ ನೀಡಿದರು. ಅಷ್ಟೇ ಅಲ್ಲದೆ ಅಪ್ಪನಿಗೆ ವಯಸ್ಸಾದ ಕಾರಣ ಶರೀರದಲ್ಲಿ ಹಿಮೋಗ್ಲೋಬಿನ್ ಅಂಶ ಕಡಿಮೆ ಇದೆ, ರಕ್ತವನ್ನು ಕೂಡ ಕೊಟ್ಟರು. ಪ್ರಭಾಕರ್ಗೆ ಈಗ ತನ್ನ ತಪ್ಪಿನ ಅರಿವಾಯಿತೇನೋ, ಮಕ್ಕಳಿಬ್ಬರ ಕೈ ಹಿಡಿದುಕೊಂಡು ಬಿಕ್ಕಿ ಬಿಕ್ಕಿ ಅತ್ತ. ನೀವು ವಯಸ್ಸಿನಲ್ಲಿ ನನ್ನಿಂದ ಅದೆಷ್ಟೋ ಸಣ್ಣವರಾದರೂ ಹೃದಯ ಶ್ರೀಮಂತಿಕೆಯಲ್ಲಿ ನನ್ನಿಂದ ದೊಡ್ಡವರಾದಿರಿ. ನಾನು ಅದೆಷ್ಟು ನಿಮ್ಮ ಮನನೋಯಿಸಿದರೂ ನೀವು ಅದನ್ನೆಲ್ಲ ತಲೆಗೆ ಹಚ್ಚಿಕೊಳ್ಳದೆ ನನ್ನನ್ನು ಕಾಪಾಡಲೆಂದು ಬಂದಿರಿ. ಅಪ್ಪನಾದ ನಾನು ಮಕ್ಕಳಾದ ನಿಮ್ಮಿಂದ ಪಾಠ ಕಲಿಯಲು ಬಹಳಷ್ಟಿದೆ ಎಂದು ಅತ್ತರು. ಹಾಗೂ ಹೆಣ್ಣು ಮಕ್ಕಳಿಬ್ಬರನ್ನು ಬಹಳಷ್ಟು ಪ್ರೀತಿಸತೊಡಗಿದರು. ಪೇಟೆಯಲ್ಲಿ ವಾಸಿಸುತ್ತಿದ್ದ ಶರತ್ಗೆ ಕೆಟ್ಟ ಸ್ನೇಹಿತರ ಸಂಘವೇ ಇತ್ತು. ಅಲ್ಲದೆ ಧೂಮಪಾನ, ಮದ್ಯಪಾನದಂತಹ ಕೆಟ್ಟ ಚಟಗಳೂ ಅಂಟಿಕೊಂಡಿತ್ತು. ಅಡ್ಡದಾರಿ ಹಿಡಿದು ಸಂಪಾದನೆ ಮಾಡಿ ಆತ ಬಲುಬೇಗ ಶ್ರೀಮಂತನಾದ. ಈಗ ಶ್ರೀಮಂತಿಕೆಯ ಮದದಲ್ಲಿ ಆತನಿಗೆ ತನ್ನ ಅಪ್ಪನ ಊರಿನ ನೆನಪೇ ಇರಲಿಲ್ಲ. ಒಂದು ಹುಡುಗಿಯನ್ನು ಪ್ರೀತಿ ಮಾಡಿ ಆಕೆಯ ಜೊತೆಗೆ ಮದುವೆಯಾಗಿ ಪೇಟೆಯಲ್ಲಿಯೇ ದೊಡ್ಡ ಮನೆ ಕಟ್ಟಿಸಿ ಅಲ್ಲಿಯೇ ಬೇರೂರಿದ ಶರತ್. ಇವನಿಗೆ ಜೀವನದಲ್ಲಿ ಎಲ್ಲವೂ ಇತ್ತು. ಶ್ರೀಮಂತಿಕೆ, ಆಳುಕಾಳುಗಳು, ದೊಡ್ಡ ಬಂಗಲೆಯಂತಹ ಮನೆ, ದೊಡ್ಡ ಕಾರ್, ಮನಮೆಚ್ಚಿದ ಮನದರಿಸಿ ಎಲ್ಲವೂ ಇತ್ತು. ನಾಸ್ತಿಕನಾಗಿಯೇ ಜೀವನ ನಡೆಸುತ್ತಿದ್ದ ಶರತ್ ಹಣದ ಸೊಕ್ಕಿನಿಂದ ನಾನೇ ಎಲ್ಲ ಎಂದು ಅಹಂನಿಂದ ಮದವೇರಿದ ಆನೆಯಂತೆ ಬಡಜನರ ರಕ್ತ ಹೀರುತ್ತಿದ್ದ. ಅನ್ಯಾಯ ಅನಾಚಾರಗಳನ್ನೆಸಗಿ ಬಡಜನರನ್ನು ತುಳಿಯುತ್ತಿದ್ದ.
ಬಡಜನರ ಕಣ್ಣೀರಿನ ಶಾಪವೋ ಅಥವಾ ಶರತ್ನ ಪಾಪದ ಕೊಡ ತುಂಬಿ ತುಳುಕಿತು ಎಂದು ದೇವರೇ ಆತನಿಗೆ ಕೊಟ್ಟ ಶಿಕ್ಷೆಯೋ ಗೊತ್ತಿಲ್ಲ. ಆತ ಕ್ರಮೇಣ ಚರ್ಮದ ಕಾಯಿಲೆಗೆ ತುತ್ತಾದ. ಆತನಿಗೆ ಅದೆಷ್ಟೇ ಹಣ, ಆಳುಕಾಳುಗಳು, ಸ್ನೇಹಿತರು, ಆತ ಮೆಚ್ಚಿದ ಮನದರಸಿ ಇದ್ದರೂ ಕೂಡ ಆತನ ಹತ್ತಿರ ಯಾರೂ ಸುಳಿಯುತ್ತಿರಲಿಲ್ಲ. ಆತನ ದೇಹದಲ್ಲಿರುವ ದೊಡ್ಡ ದೊಡ್ಡ ಗುಳ್ಳೆಗಳನ್ನು ಕಂಡು ಆತನನ್ನು ಯಾರೂ ಮುಟ್ಟುತ್ತಿರಲಿಲ್ಲ. ಹಣದ ಆಸೆಗಾಗಿ ಶರತ್ನನ್ನು ಮದುವೆಯಾದ ಪತ್ನಿ ದೀಪಾ ಕೂಡ ಆತನ ಕೈಬಿಟ್ಟಳು. ಅದೆಷ್ಟೇ ಕೋಟಿ ಹಣವಿದ್ದರೂ ಆತನಿಗೆ ಚರ್ಮದ ರೋಗವನ್ನು ಗುಣಪಡಿಸಲು ಆಗಲಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಆತನಿಗೆ ನೆನಪಾದದ್ದು ತನ್ನ ತಂದೆ ಹಾಗೂ ಅಕ್ಕಂದಿರು. ತಕ್ಷಣ ತನ್ನ ಅಪ್ಪನಿಗೆ ಹಾಗೂ ಅಕ್ಕಂದರಿಗೆ ಫೋನಾಯಿಸಿ ತನ್ನ ಪರಿಸ್ಥಿತಿಯನ್ನು ವಿವರಿಸಿದ. ಅವರು ತಕ್ಷಣ ಇವನಿದ್ದಲ್ಲಿಗೆ ಧಾವಿಸಿ ಅವನ ಯೋಗಕ್ಷೇಮ ವಿಚಾರಿಸಿದಾಗ, ಛೇ, ನಾನು ಅಪ್ಪನ ಕಷ್ಟದ ಸಮಯದಲ್ಲಿ ಮನೆಗೆ ಹೋಗಿ ಅಪ್ಪನಿಗೆ ನೆರವಾಗಬೇಕಿತ್ತು ಎಂದು ಪಶ್ಚಾತ್ತಾಪವೂ ಕಾಡಿತ್ತು ಶರತ್ಗೆ. ಪ್ರಭಾಕರ್ ಮಗನಿಗೆ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಅನುದಿನವೂ ಬಿಡದೆ ಭಜಿಸುವಂತೆ ನುಡಿದರು. ಏಕೆಂದರೆ ಚರ್ಮರೋಗದ ಕಾಯಿಲೆಗೆ ಸುಬ್ರಹ್ಮಣ್ಯ ಸ್ವಾಮಿಯೇ ಅಧಿದೇವತೆ ಎಂದು ಸುಬ್ರಹ್ಮಣ್ಯ ಸ್ವಾಮಿಯ ದೇವಾಲಯಕ್ಕೆ ತೆರಳಿ ಅರ್ಚನೆ, ವಿಶೇಷ ಪೂಜೆಗಳನ್ನು ಮಾಡಿಸುವ ಸಂದರ್ಭದಲ್ಲಿ ಬಲು ಭಾವುಕನಾದ ಶರತ್ಗೆ ದೇವರ ಎದುರಿನಲ್ಲಿ ಆತ ಮಾಡಿದ ತಪ್ಪುಗಳೆಲ್ಲ ಕಣ್ಣೆದುರು ಬಂದು, ನಾನು ಮಾಡಿದ ತಪ್ಪಿಗೆ ನೀ ಕೊಟ್ಟ ಶಿಕ್ಷೆ ಸರಿಯಾಗಿಯೇ ಇದೆ ದೇವ. ಹಣದ ಮದದಿಂದ ನಾನೇ ಎಲ್ಲ, ದೇವರೇ ಇಲ್ಲ ಎಂದು ಬಹಳ ಅಹಂಕಾರದಿಂದ ಮೆರೆದಿದ್ದೆ. ಆದರೆ ಈಗ ನನಗೆ ಗೊತ್ತಾಗಿದೆ ದೇವ, ನಾನೆಂದರೆ ಏನೂ ಇಲ್ಲ, ನಿನ್ನಿಂದಲೇ ಎಲ್ಲ ಎಂದು. ಈ ಜನನ ಮರಣ ಅವುಗಳ ನಡುವಿನ ಜೀವನ ಎಲ್ಲ ನಿನ್ನಿಂದಲೇ. ನೀ ಆಡಿಸಿದಂತೆ ಆಡುವ ಸೂತ್ರಧಾರಿಗಳಷ್ಟೇ ನಾವೆಲ್ಲ. ನಾವು ಅಂದುಕೊಂಡಂತೆ ಬದುಕಿಲ್ಲ, ಎಲ್ಲ ನಿನ್ನ ಲೆಕ್ಕಾಚಾರದಂತೆ ನಮ್ಮ ಈ ಬದುಕು. ಸ್ವಾಮಿಯೇ, ನಿನ್ನ ಸನ್ನಿಧಾನಕ್ಕೆ ಬಂದು ಶರಣಾಗಿ ಪ್ರಾರ್ಥಿಸುತ್ತಿರುವೆ. ಆದಷ್ಟು ಬೇಗ ನನ್ನ ಕಾಯಿಲೆಯನ್ನು ವಾಸಿ ಮಾಡು. ನಾನು ಅಪ್ಪ ಅಕ್ಕಂದಿರೊಂದಿಗೆ ಖುಷಿಯಿಂದ ಬೆರೆಯುವ ಅವಕಾಶ ಮಾಡಿಕೊಡು ದೇವ ಎಂದು ನುಡಿದ ಶರತ್ನ ಮಾತುಗಳನ್ನು ಕೇಳಿ ಆತನ ಅಪ್ಪ ಅಕ್ಕಂದಿರಿಗೆ ಬಹಳ ಖುಷಿಯಾಯಿತು. ಬಹುಶಃ ದೇವರಿಗೂ ಖುಷಿಯಾಗಿ ಕ್ರಮೇಣ ಶರತ್ನ ಚರ್ಮದ ಕಾಯಿಲೆ ವಾಸಿ ಮಾಡಿದನೇನೋ.